ನಮಸ್ತೆ ಮಕ್ಕಳೇ ಹಾಗೂ ಕನ್ನಡ ಕಲಿಯುವಂಥ ಎಲ್ಲ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಒಂದು ಶುಭ ನುಡಿ ಈ ರೀತಿ ಇದೆ. ಒಂದು ಸಾಮಾನ್ಯ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡುವುದರಿಂದ ಶ್ರೇಷ್ಠ ಪ್ರತಿಫಲ ದೊರಕುತ್ತದೆ ಅಂತ ನಮ್ಮ ಸ್ವಾಮಿ ವಿವೇಕಾನಂದ ಹೇಳಿರುವಂತಹ ಒಂದು ಶುಭ ನುಡಿ ಇದು. ನಾನು ಅವರ ಒಂದು ಇದು ನುಡಿಮುತ್ತು, ಅವ್ರು ಹೇಳಿರುವಂತಹ ನುಡಿಮುತ್ತು, ಅವರ ಒಂದು ಅನುಭವದೊಳಗೆ ತಗೊಂಡು ಇದನ್ನು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದ ಅಂದರೆ, ಒಂದು ಸಾಮಾನ್ಯ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡುವುದರಿಂದ ಶ್ರೇಷ್ಠ ಪ್ರತಿಫಲ ದೊರಕುತ್ತದೆ. ಒಂದು ಒಳ್ಳೆ ಕೆಲಸ ಮಾಡಿದ್ರೆ, ಇದಾಗಿ ದೊಡ್ಡ ಕೆಲಸ ಮಾಡಿದ್ರೇ ಶ್ರೇಷ್ಠ ಹೆಸರು ಬರುತ್ತೆ ಅಂತ, ಒಳ್ಳೆಯ ಪ್ರತಿಫಲ ಸಿಗತ್ತೆ ಅಂತ ಏನಲ್ಲ. ಸಾಮಾನ್ಯವಾದ ಕೆಲಸವನ್ನು ಅತ್ಯುತ್ತಮವಾಗಿ ಅದಕ್ಕೆ ತಕ್ಕಂತೆ ನಾವು ಅದನ್ನು ಒಂದು ಇದೇ ರೀತಿ ಉತ್ತಮ ರೀತಿಯಲ್ಲಿ ಮಾಡಿದಾಗ ಅದರಿಂದ ನಮಗೇನು ಸಿಗತ್ತೆ? ಶ್ರೇಷ್ಠವಾದ ಪ್ರತಿಫಲ ದೊರಕುತ್ತೆ ಅಂತ ವಿವೇಕಾನಂದರವರ ನುಡಿಮುತ್ತಾಗಿದೆ. ಈ ನುಡಿಮುತ್ತಿನೊಂದಿಗೆ ಇವತ್ತಿನ ಪಾಠವನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಗುಣಿತಾಕ್ಷರಗಳ ಸರಳ ಪದಗಳು ಅಂತ ಇದೆ. ಈ ಗುಣಿತಾಕ್ಷರಗಳ ಸರಳ ಪದಗಳು ನಾನು ಕೆಲವೊಂದು ಇಲ್ಲಿ ಬರೆದಿದ್ದೀನಿ. ನೀವು ಕಾಗುಣಿತ ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಅದರ ಒಂದು ಇದರಿಂದ ಇದನ್ನು ಓದ್ಬೋದು ನೀವು. ಇದು ಪ್ರಾಕ್ಟೀಸ್ ಮಾಡಿ, ಅದು ಪ್ರಾಕ್ಟೀಸ್ ಮಾಡಿ, ಎರಡೂ ಸೇರಿಸಿ ಸೇರಿಸಿ ನೀವು ಓದ್ತಾ ಹೋಗಿ. ನಿಮಗೆ ನನಗನ್ಸುತ್ತೆ ನೀವು ಕಲಿಬಹುದು ಕನ್ನಡ ಅಂತ. ಗುಣಿತಾಕ್ಷರಗಳ ಸರಳ ಪದಗಳು ಈ ರೀತಿ ಇದೆ. ಕಗ್ದೀರ್ಘ ಕ, ಗ ತಲ್ಕಟ್ಟು ಗ, ದಾಕ್ ತಲ್ಕಟ್ಟು the, ಕಾಗದ, ಗಾಳ, ಪಾಠ, ಹಾರ, ಕಿವಿ, ಗಿಳಿ, ಹಿರಿಯ, ಕಿರಿಯ, ಗಿರಿ. ನೀವು, ಬೀದಿ, ಪೀಪಿ, ದೀಪ, ಶೀಲ, ಕುಸುಮ, ಸುಮ, ಗುಲಾಬಿ, ಮುಗಿಲು, ಗುಣ, ನೂತನ, ಮೂಲ, ತೂಗು, ಭೂಮಿ, ಶೂರ, ನೃಪ, ಗೃಹ, ಕೃಷಿ, ಸೃಜನ, ಕೆಲಸ, ಗೆಳೆಯ, ಬೆಳೆ, ಬೆಲೆ, ಬೆವರು, ಕೇಳು, ನೇಸರ, ಬೇರು. ಮೇಲೆ, ಜೇನು, ಹೇಳು, ಬೇಡು, ಮೈ, ಕೈ, ಮೈದಾನ, ಜೈಲು, ಶೈಲಜ, ನೈದಿಲೆ, ಬೈತಲೆ, ಕೊಳೆ, ಮೊಳೆ, ಹೊಳೆ, ಮೊದಲು, ಹೊರೆ, ಹೊಗೆ, ಬೊಗಳು, ಯೋಗ, ನೋಡು, ಶೋಭೆ, ಶೋಧ, ಹೋಗು, ಲೋಟ, ಗೌರವ, ಜೌಗು, ನೌಕ, ಸೌದೆ, ಮೌನ, ಹೌದು, ಕೌರವ, ಸಂಸದ, ಸಂತಸ, ಕಂದ, ಚಂದ, ಜಂಗಮ, ತಂದೆ, ನಂದ, ವಂದನೆ, ಶಂಖ, ಹಂಸ, ಕಂಸ, ಒಂದು, ಬಂದು, ಪುನಃ, ದುಃಖ, ಅಂತಃ. ಇಷ್ಟು ಪದಗಳು, ಸರಳವಾದ ಪದಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇದನ್ನು ಓದ್ತಾ ಓದ್ತಾ ಇದನ್ನು ಬಿಡಿಸಿ ಬಿಡಿಸಿ, ನಾನು ಅವಾಗಲೇ ಬಿಡಿಸಿದ್ನಲ್ಲ, ಆ ರೀತಿ ಬಿಡಿಸ್ಕೊಂಡು ಓದ್ಕೊಂಡು ಹೋದರೆ ನಿಮಗೆ ನನಗನ್ಸುತ್ತೆ ನೀವು ಕನ್ನಡನ ಓದಬಹುದು. ಆ ಒಂದು ಅಭ್ಯಾಸ ಮಾಡ್ತಾ ಇದ್ದಾಗ ನೀವು ಕನ್ನಡವನ್ನು ಓದೋಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಪ್ರಾಕ್ಟೀಸ್ ಮಾಡಿ ದಯವಿಟ್ಟು. ಧನ್ಯವಾದಗಳು ಮಕ್ಕಳೇ ಹಾಗೂ ಕನ್ನಡ ಕಲಿಯುವ ನನ್ನ ಮಿತ್ರರಿಗೆ.